ಬೆಳಗಾವಿಯಲ್ಲಿ ಮುಂದುವರೆದ ಮಳೆಯಾರ್ಭಟ. ಚಿಕ್ಕೋಡಿಯ ಇಪ್ಪತ್ತಕ್ಕೂ ಅಧಿಕ ಸೇತುವೆಗಳು ಜಲಾವೃತ. ವೇದಗಂಗಾ, ದೂದ್ಗಂಗಾ ಅಬ್ಬರಕ್ಕೆ ಜನ ತತ್ತರ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಭಾರೀ ಮಳೆ. ನಿಪ್ಪಾಣಿಯ ಹುನ್ನರಗಿ ಗ್ರಾಮಕ್ಕೆ ನೀರು ನುಗ್ಗಿ ಅವಾಂತರ. ನೂರಕ್ಕೂ ಹೆಚ್ಚು ಕುಟುಂಬಗಳ ಸ್ಥಳಾಂತರ. ಇಂದು ಎಂಟನೇ ದಿನದ ವಿಧಾನಸಭೆ ಅಧಿವೇಶನ. ಕಲಾಪದಲ್ಲಿಂದು ಒಳ ಮೀಸಲಾತಿ ಸೇರಿ ಹಲವು ಚರ್ಚೆ. ಪ್ರತಿಪಕ್ಷ ಆಡಳಿತ ಪಕ್ಷದ ನಡುವೆ ವಾಕ್ಸಮರ ಸಾಧ್ಯತೆ. ಬೆಂಗಳೂರು ದಕ್ಷಿಣ ಜನರಿಗೆ ಗುಡ್ ನ್ಯೂಸ್. ಹಳದಿ ಮಾರ್ಗದ ಮೆಟ್ರೋ ಲೈನ್ನ ವಿಸ್ತರಣೆಗೆ ಪ್ಲಾನ್. ಹನ್ನೆರಡು ಕಿಲೋಮೀಟರ್ ಮಾರ್ಗ ವಿಸ್ತರಿಸಲು ಡಿಪಿಆರ್ ಸಿದ್ಧತೆ. ಲೋಕಸಭೆಯಲ್ಲಿ ಆನ್ಲೈನ್ ಗೇಮಿಂಗ್ ಮಸೂದೆ. ಹಣ ಕಟ್ಟಿ ಆಡುವ ಆನ್ಲೈನ್ ಗೇಮ್ಗಳಿಗೆ ನಿಷೇಧ. ಆನ್ಲೈನ್ ಗೇಮ್ ಜಾಹೀರಾತು ಪ್ರಕಟವೂ ನಿಷೇಧ.